ಮಗುನೇ ಮಾಡೋದು.
ಸ್ವಲ್ಪ ಹಿಂದೆ ಬಂದ್ರೆ ಎಲ್ಲ
ಮಗು ಕಾಣಿಸ್ತಾ?
ಇಲ್ಲ ಕಾಣ್ತಲ್ಲ, ಮಗು ಎಲ್ಲಿರೋದು?
ಇರಪ್ಪ.
ಹತ್ಕೊತೀನಿ.
ಕಟ್ಮನೆ.
Happy birthday to you, happy birthday to you megastar.
14 birthday. ನಿಂದೇನ birthday ಇವತ್ತು?
Phalguni.
ನಿಂದೇನ ಬರ್ತಡೆ? ನೀದೇನ ಬರ್ತಡೆ?
ಇವಾಗ ಹೇಳಿಲ್ಲ ಫಾಲ್ಗುಣಿ ಅಂತ, ಹ್ಯಾಪಿ ಬರ್ತ್ಡೇ ಫಾಲ್ಗುಣಿ ಅಂತ. ತೆಗಿನ.
ತಿನ್ನಮ್ಮ.
ತಿನ್ನು, నేను ಊಟ ತಿನ್ನು.
ಇಂದ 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 ಇಂದ.
ಅಕ್ಕ ಚೂಡಿ ಮುಂದ್ರೆ ತಾತ ಚೂಡಿ ತಾತ ತಾತ
ಪಾಪ ಈ ಕಡೆ.
ಎತ್ಕೊಳ್ರಿ ಪೀಸು.
ಪಾಪ ನಿಂತ್ಕೊಬಿಡೋಣ ಇಲ್ಲ.
ಕೇಕ್ ಸ್ವಲ್ಪ ದೂರ ಎತ್ಕೊಂಡ್ಬಿಡ್ರಿ, ಆಮೇಲೆ
ಸರ್ ಸರ್ ನಿಂತ್ಕೊಳ್ಳಿ ಸರ್, ನಿಂತ್ಕೊಬಿಡ್ಲಾ? ಓ ಓ ಓ ಸ್ವಲ್ಪ ಇರೇ, ನಿಂತ್ಕೊಂಬಿಡಿ.
ಎತ್ಕೊಳ್ರಿ.
ಕೋಲಾರಲ್ಲಿ ಡಾಕ್ಟರ್ ಮೆಗಾಸ್ಟಾರ್ ಚಿರಂಜೀವಿ ಅವರ 70ನೇ ಹುಟ್ಟುಹಬ್ಬವನ್ನು ಚಿರಂಜೀವಿ ಅಭಿಮಾನಿಗಳ ಸಂಘದ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಜಯದೇವ್ ಅವರು, ಗಣೇಶಣ್ಣ ಅವರು, ಗುರುಬಾಗ್ ಸಿಂಗಣ್ಣ ಅವರು, ಪ್ರಸಾದ್ ಬಾಬು ಅವರು, ಇವರೆಲ್ಲರೂ, ಸೋಮಣ್ಣ ಅವರು, ಪ್ರಸಾದ್ ಬಾಬು ಹೇಳಿದೆ, ಚಂದ್ರಣ್ಣ ಅವರು ಮತ್ತು ಲಚ್ಚಣ್ಣ ಅವರು, ಸಿಂಗಣ್ಣ ಅವರು ಎಲ್ಲರೂ ಸೇರಿ ಇವತ್ತು ಇಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಅವರ 70ನೇ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ.
ಹಿಂದೆ ಬಂದ್ಬಿಡೋಣ, ಹಿಂದೆ ಬಂದ್ಬಿಡುವ ನೀ ನೈಟ್ ಏರಿಯಾ.
ಈ ಹಬ್ಬವನ್ನು ಅವರಿಗೆ ಇನ್ನೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಅವರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಎಲ್ಲ ಕೊಳ್ಳಿ, ಇನ್ನೂ ಒಳ್ಳೆ ಒಳ್ಳೆ ಚಿತ್ರಗಳನ್ನ ಮುಂದಿನ ದಿನಗಳಲ್ಲಿ ಮಾಡಲಿ. ಈಗಾಗಲೇ 155 ಚಿತ್ರಗಳನ್ನು ಅವರು ಚಿರಂಜೀವಿ ಅವರು ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಪಾತ್ರಗಳನ್ನ ಮಾಡಿ ಜನರಿಗೆ, ಸಮಾಜಕ್ಕೆ ಹತ್ರವಾದ ಒಂದು ಪಾತ್ರಗಳನ್ನ ಮಾಡಿಕೊಂಡು ಇವತ್ತು ಈ ರಾಜ್ಯಕ್ಕೆ ಅಲ್ಲ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಕ್ಕೆ ಎರಡು ರಾಜ್ಯಗಳ ಜೊತೆ ಇಡೀ ದೇಶಕ್ಕೆ, ಭಾರತಕ್ಕೆ ಅವರು ಒಂದು ಮಾದರಿಯ ಆಕ್ಟರ್ ಆಗಿ, ಒಳ್ಳೆ ಡ್ಯಾನ್ಸರ್ ಆಗಿ, ಒಳ್ಳೆ ಆಕ್ಟರ್ ಆಗಿ, ಒಳ್ಳೆ ಮತ್ತು ಸೋಷಿಯಲ್ ವರ್ಕ್ ಅಂತೂ ಸಾಮಾಜಿಕ ಕೆಲಸಗಳನ್ನ, ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಅವ್ರದೇ ಆದ ಒಂದು ಬ್ಲಡ್ ಕ್ಯಾಂಪ್, ಡೊನೇಷನ್ ಕ್ಯಾಂಪ್ ಒಂದು ತೆಲಂಗಾಣದಲ್ಲಿ ಮತ್ತು ಆಂಧ್ರ ಅಲ್ಲಿದೆ. ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಎಲ್ರಿಗೂ ಒಳ್ಳೇದಾಗತ್ತೆ. ಯಾಕಂದ್ರೆ ಎಮರ್ಜೆನ್ಸಿಯಲ್ಲಿ ಮನುಷ್ಯನಿಗೆ ಬೇಕಾಗಿರೋದು ರಕ್ತ, ರಕ್ತದಾನ ಮತ್ತು ನೇತ್ರದಾನ ಒಂದು ಚಿರಂಜೀವಿ ಅವರು ಬ್ಲಡ್ ಬ್ಯಾಂಕ್ ಮತ್ತು I bank ಮಾಡಿದ್ದಾರೆ. ಅಂತ ಕಾರ್ಯಕ್ರಮಗಳು ಬರೋ ವರ್ಷ ಜಯದೇವ್ ಅವರು, ಗಣೇಶನ ಅವರು ಎಲ್ಲ ಸೇರಿ ಕೋಲಾರಲ್ಲಿ 1,000 ಜನ ಮೇಲೆ ಸೇರಿಸಿ ಒಂದು ಬ್ಲಡ್ ಕ್ಯಾಂಪ್ ಅನ್ನ ನಾವೆಲ್ಲರೂ ಅವ್ರ ಜೊತೆಲಿ ಸೇರ್ಕೊಂಡು ಒಂದು ಬ್ಲಡ್ ಕ್ಯಾಂಪ್ ಅನ್ನ ಮಾಡೋಣ. 71ನೇ ವರ್ಷ ಬರೋ ವರ್ಷಕ್ಕೆ ಅದನ್ನು ನಾವು ಗ್ರ್ಯಾಂಡ್ ಆಗಿ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಚಿರಂಜೀವಿ ಅವರ 70ನೇ ವರ್ಷದ ಹುಟ್ಟುಹಬ್ಬವನ್ನು ಕೋಲಾರದ ಎಲ್ಲ ಚಿರಂಜೀವಿ ಅಭಿಮಾನಿಗಳು ಸೇರ್ಕೊಂಡು ಆಚರಿಸ್ತಾ ಇದ್ದೀವಿ. ಚಿರಂಜೀವಿ ಕೇವಲ ತೆಲುಗು ರಾಷ್ಟ್ರಗಳಿಗೆ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಕೂಡ ಅವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಚಿರಂಜೀವಿ ಅವರ ಅಭಿನಯ ಮತ್ತು ನೃತ್ಯ ಮಾತ್ರ ಅಲ್ಲದೆ ಅವರ ಮಾನವೀಯ ಸೇವೆ ಕೂಡ ಇವತ್ತು ಎಲ್ಲರೂ ಕೂಡ ಸ್ಫೂರ್ತಿದಾಯಕವಾಗಿದೆ. ಅವರ ರಕ್ತದಾನ ಶಿಬಿರಗಳಾಗಿರುವಂಥದ್ದು, ಅವರ ಗಿನ್ನಿಸ್ ದಾಖಲೆಯ ರಕ್ತದಾನ ಶಿಬಿರಗಳು ಮತ್ತೆ ಇನ್ನಿತರ ಸೇವೆಯ ಮನೋಭಾವ ಇವತ್ತು ಎಲ್ಲರಿಗೂ ಕೂಡ ಸ್ಫೂರ್ತಿದಾಯಕವಾಗಿದೆ. ಅವರ ಕೋಲಾರದ ಎಲ್ಲ ಅಭಿಮಾನಿಗಳು ಅವರಿಗೆ 100 ವರ್ಷಗಳ ಕಾಲ ಆಯುಷ್ಯನ್ನ ಕೊಟ್ಟು ಇನ್ನೂ ಹೆಚ್ಚಿನ ನೂರಾರು ಚಿತ್ರಗಳಲ್ಲಿ, ನೂರಾರು ವೈವಿಧ್ಯಮಯ ಪಾತ್ರಗಳಲ್ಲಿ ಅವರು ಅಭಿನಯಿಸುವ ಮೂಲಕ ಅವರು ಚಿತ್ರ ರಸಿಕರ.